ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಸುಂಡೆಕಾಯಿ ಅಂತ ಹೇಳ್ತಾರೆ, ಉಸ್ತಿಕಾಯಿ ಅಂತಾರೆ ಕೆಲವು ಕೆಲವರು. ಅದು ಸಾಂಬಾರು ಮಾಡೋದು ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ತುಂಬಾ ತುಂಬ ಆರೋಗ್ಯಕರ ಇದು. ತಿಂದರೆ ಇದು ಹದಿನೈದು ದಿವ್ಸಕ್ಕೊಂದ್ಸಲಿ, ತಿಂಗ್ಳಿಗೊಂದ್ಸಲಿ ಮಾಡಿ ತಿಂದರೆ ತುಂಬ ಒಳ್ಳೆಯದು ಹೆಲ್ತಿಗಿದು. ನೋಡಿ, ಈ ಥರ ಇರುತ್ತೆ. ಇದನ್ನು ನಾನು ಇದನ್ನು ಬಿಡಿಸ್ಕೋತೀನಿ. ಈ ಥರ ಕ್ಲೀನಾಗಿ ಈ ಥರ ಬಿಡಿಸ್ಕೊಂಡು ಜಜ್ಕೋಬೇಕು ಇದನ್ನು. ತುಂಬ ಟೇಸ್ಟಾಗಿರುತ್ತೆ. ಚಟ್ನಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ ಇದರಲ್ಲಿ, ಈ ಕಾಯಲ್ಲಿ. ಕೆಲವು ಕಡೆ ಉಸ್ತಿಕಾಯಿ ಅಂತಾರೆ, ಕೆಲವು ಕಡೆ ಸುಂಡೆಕಾಯಿ ಅಂತಾರೆ, ಈ ಕಡೆ ಸೈಡೆಲ್ಲ ಉಸ್ತಿಕಾಯಿ ಅಂತ ಹೇಳ್ತಾರೆ. ನೋಡಿ, ಕ್ಲೀನಾಗಿ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಜಜ್ಕೋಬೇಕು. ನೀವು ಬಟ್ಟೆದಲ್ಲಿ ಆದ್ರೂ ಹಾಕೋಬೋದು, ಇಲ್ಲ ಕೆಳಗಡೆ ಹಾಕ್ಕೊಂಡು ಯಾದರೂ ಮಾಡ್ಕೋಬೋದು. ಕೆಳಗಡೆ ಹಾಕೊಂಡ್ರೆ ಜಜ್ಜೋವಾಗ ಆ ಕಡೆ ಈ ಕಡೆ ಹೊಟ್ಟೋಗುತ್ತೆ. ಅದಕ್ಕೋಸ್ಕರ ನಾನು ಕವರಲ್ಲಿ ಹಾಕ್ಕೊಂಡು ಜಜ್ಕೋತೀನಿ ಈ ಥರ. ಈ ಬದನೆಕಾಯಲ್ಲಿ, ಮೆಣಸಿನ್ಕಾಯಲ್ಲಿ ಹೆಂಗೆ ಬೀಜಗಳಿರುತ್ತೆ ಅದೇ ಥರ ಇದರೊಳಗಡೆ ಬೀಜಗಳಿರುತ್ತೆ. ಈ ಥರ ಜಜ್ ಒಂದೊಂದೇ ಒಂದೊಂದೇ ಜಜ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಈ ಥರ ಒಟ್ಟಿಗೆ ಜಜ್ಕೊಂಡು ನೀರೊಳಗಡೆ ಹಾಕೋತೀನಿ. ನೋಡಿ, ಫುಲ್ ಜಜ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಸಲ ಕ್ಲೀನಾಗಿ ತೊಳಿಬೇಕು, ಇದ್ರ ಬೀಜ ಎಲ್ಲ ಬಂದ್ಬಿಡುತ್ತೆ ಆಚೆ ಕಡೆ. ಕೆಲವರು ಕಟ್ ಮಾಡಿ ಹಾಕೋತಾರೆ, ಒಂದೊಂದೇ ಒಂದೊಂದೇ ಕಟ್ ಮಾಡಿ ಹಾಕೋತಾರೆ. ಈ ಥರ ಮಾಡಿಕೊಂಡ್ರೆ ಟೈಮ್ ಸೇವಿಂಗ್ ಆಗುತ್ತೆ, ಒಟ್ಟಿಗೆ ಜಜ್ಜಂಗಿರುತ್ತೆ. ಮತ್ತು ಒಳಗಡೆ ಸೀಡ್ಸ್ ಎಲ್ಲ ಇರುತ್ತಲ್ಲ, ಬೀಜಗಳು, ಅದೆಲ್ಲ ಬಂದುಬಿಡುತ್ತೆ ಆಚೆ ಕಡೆ. ಈ ಥರ ಕುಟ್ಟಿ ಕುಟ್ಟಿ ಈ ಥರ ಮಾಡಿದ್ರೆ ನೋಡಿ. ಇನ್ನೊಂದು ಎರಡು ಸಲ ತೊಳಿತೀನಿ ನಾನು. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಚಪಾತಿ, ಅನ್ನ, ಸಾಂಬಾರು ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ತರಕಾರಿ ಏನು ಇಲ್ಲಾಂದ್ರೂ ಪರವಾಗಿಲ್ಲ, ಇದೊಂದೇ ಹಾಕಿ ಮಾಡ್ಬೋದು, ತುಂಬ ಟೇಸ್ಟಾಗಿರುತ್ತೆ. ತುಂಬ ಜಾಸ್ತಿ ಬೀಜಗಳು ನೀವು ಈ ಥರ ತೆಗೆದು ಬೀಜ ಜಜ್ದಿರ ಹಾಕಿದ್ರೆ ತುಂಬ ಕಸರು ಕಸರಾಗಿ ಹೋಗುತ್ತೆ ಸಾಂಬಾರು. ಈ ಥರ ಜಜ್ಜಿ ಹಾಕ್ಕೊಳ್ಳಿ, ಬೀಜಗಳೆಲ್ಲ ನೀರಲ್ಲಿ ಬಂದ್ಬಿಡುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ, ಎದೆ ನೋವಿಗೆ ಅದೆಲ್ಲ ಇದು ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ತುಂಬ ಒಳ್ಳೆಯದಂತೆ ಇದು. ನೋಡಿ, ಬೇಳೆ ಹಾಕ್ಕೊಂಡಿದ್ದೀನಿ. ನನಗೆ ನಮ್ಮ ಮನೆಗೆ ಎಷ್ಟು ಹಾಕ್ಕೋತೀನಿ ಅಷ್ಟು ಹಾಕ್ಕೋತಾ ಇದ್ದೀನಿ. ನೀವು ತೊಗರಿ ಬೇಳೆ ಬೇಡ ಬೇಡ ಅನ್ನೋ ಇಲ್ಲ ಅನ್ನೋರು ಅವರೇ ಬೇಳೆಯಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಅವರೇ ಬೇಳೆದಲ್ಲಿ ಮಾಡ್ತಾಯಿಲ್ಲ, ತೊಗರಿ ಬೇಳೆದಲ್ಲಿ ಮಾಡ್ತಾಯಿದ್ದೀನಿ. ನಾನೇನು ಜಜ್ಕೊಂಡಿದ್ದೆ ಅದನ್ನು ನಾನು ಹಾಕ್ತಾಯಿದ್ದೀನಿ ಉಸ್ತಿಕಾಯಿನ. ಮತ್ತು ಎರಡು ಟೊಮೆಟೊ ತೊಗೊಂಡಿದ್ದೀನಿ.
ಅದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ನಾನು ಹಾಕೋತಾ ಇದ್ದೀನಿ. ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೀನಿ ನಾನು. ಅರಿಶಿನ ಹಾಕ್ತಾಯಿದ್ದೀನಿ. ಎಮ್ ಟಿ ಆರ್ ಸಾಂಬಾರು ಪುಡಿ ನಾನು ತೊಗೊಂಡಿದ್ದೇನೆ. ನಿಮ್ಮ ಮನೆಗೆ ನೀವು ಮನೆಗೆ ತ ರೆಡಿ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಆದರೂ ಪರವಾಗಿಲ್ಲ, ಅದನ್ನು ಹಾಕೋಬೋದು. ನಾನು ಎಮ್ ಟಿ ಆರ್ ಸಾಂಬಾರು ಪುಡಿ, ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಸ್ ಮಾಡೋದು ನಾನು ಹಾಕ್ತಾಯಿದ್ದೀನಿ ಎಮ್ ಟಿ ಆರ್ ಸಾಂಬಾರು ಪುಡಿನ. ರುಚಿಗೆ ಉಪ್ಪು ಹಾಕ್ತಾಯಿದ್ದೇನೆ. ಇದಕ್ಕೆ ನೀವು ಹುಣ್ಸೆಹಣ್ಣು ರಸ ಹಾಕೋಬೇಕಂದ್ರೆ ಅವರು ತಿನ್ ತಿನ್ನೋರು ಹಾಕೋಬೋದು. ನಾನು ಹುಣ್ಸೆಹಣ್ಣು ರಸ ನಾನು ಹಾಕಲ್ಲ ಯಾವುದೇ ಬೇಳೆ ಸಾಂಬಾರಿಗೆ, ಅದಕ್ಕೋಸ್ಕರ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನು. ಮತ್ತು ಲಿಡ್ ಕ್ಲೋಸ್ ಮಾಡೋಣ. ಗ್ಯಾಸ್ ವಿಜ್ ವಿಸಿಲ್ದು ಗ್ಯಾಸ್ಕೆಟ್ಟು ಮತ್ತು ವಿಸಿಲು ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಹಾಕಿ ಒಂದು ಮೂರು ವಿಸಿಲ್ ನಾನು ಕೂಗ್ಸ್ಕೊತೀನಿ. ನೋಡಿ, ಮೂರು ವಿಸಿಲ್ ಆಗಿದೆ, ಇವಾಗ ತಕ್ಕೋತೀನಿ. ಇದ್ರ ಜೊತೆಗೆ ಯಾವುದೇ ತರಕಾರಿ ಇದ್ರೂ ನೀವು ಹಾಕೋಬೋದು. ಬೀನ್ಸು, ಕ್ಯಾರೆಟ್, ನೂಕಲು ಯಾವುದಾದ್ರು ಹಾಕೋಬೋದು. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈ ಥರ ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ವೆಜಿಟೇಬಲ್ ಇಲ್ಲದೆ. ಇವಾಗ ನೆಕ್ಸ್ಟ್ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ನಾನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಬಿಡಿಸ್ಕೊಂಡೆ, ಅದು ನಾನು ಹಾಕ್ಕೊಂಡಿದ್ದೀನಿ. ಇದು ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೇನೆ. ಲಿಡ್ ಕ್ಲೋಸ್ ಮಾಡ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ಬೇಗ ರೆಡಿ ಆಯ್ತಲ್ಲ ಉಸ್ತಿಕಾಯಿ ಸಾಂಬಾರು. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಅನ್ನ ಜೊತೆ, ಬಿಸಿ ಬಿಸಿ ಅನ್ನ ಜೊತೆಗೆ ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ. ಎದೆ ನೋವಿಗೆ, ಬಿ ಪಿ ಶುಗರ್ಗೆ ತುಂಬಾ ತುಂಬ ಒಳ್ಳೆಯದಿದು. ನಾನು ಬಿಸಿ ಬಿಸಿ ಅನ್ನ ಜೊತೆಗೆ ಮಾಡಿದ್ದೀನಿ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರಾದ್ರು ಹೊಸದಾಗಿ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈ ವಿಡಿಯೋ ಯಾರು ನೋಡಿದ್ರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.